ಎಲ್ಲರಿಗೂ ನಮಸ್ಕಾರ, Gowramma cooking channelಗೆ ಸ್ವಾಗತ. ಬನ್ನಿ, ನಾವತ್ತೊಂದು ಸ್ವೀಟ್ ರೆಸಿಪಿ ಮಾಡ್ತಿದ್ದೇವೆ ರೀ. ಏನು ಸ್ವೀಟ್ ಅಂದರೆ ಎಲ್ಲರೂ ಮಾಡುವಂಥ ಸ್ವೀಟು, ಈಸಿಯಾಗಿರೋಂಥ ಸ್ವೀಟು. ನಾವು ಚಿರೋಟೆ ರವೆದಲ್ಲಿ ಹೇಗೆ ಮಾಡೋದಂತ ತೋರಿಸ್ತಿದ್ದೇವೆ ರೀ. ಸಣ್ಣ ರವೆದಲ್ಲಿ ಬಾಯಲ್ಲಿಟ್ರೆ ಕರಗುತ್ತೆ ಕೇಸರಿಬಾತು. ಆ ರೀತಿ ಹೇಗೆ ಮಾಡೋದಂತ ತೋರಿಸ್ತಿದ್ದೀವಿ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕೇಸರಿಬಾತು. ತಣ್ಣಗನ ತಣ್ಣಗಾದರೂ ಕೂಡ ನಾವು ಅದು ಯಾವುದೇ ರೀತಿ ಗಟ್ಟಿ ಆಗಲ್ರಿ. ಆ ಥರ ನಾವು ನಿಮಗೆ ಹೇಗೆ ಮಾಡೋದಂತ ಹೇಳ್ಬಿಟ್ಟು ತೋರಿಸ್ತೀವಿ ರೀ. ವಿಡಿಯೋ ಕೊನೆ ತನಕ ನೋಡಿ. ಹಾಗೆ ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಸ್ಮೂತಾಗಿರೋ ಕೇಸರಿಬಾತು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ಮೊದಲನೇದಾಗಿ ಸ್ಟವ್ ಹಚ್ಬಿಟ್ಟು ಬಾಣಲೆ ಬಿಸಿ ಇಟ್ಟಿದ್ದೀವಿ ಕೇಸರಿಬಾತ್ ಮಾಡೋದಕ್ಕೆ. ತುಪ್ಪ ಒಂದು ಅರ್ಧ ತುಪ್ಪ, ಒಂದು ಅರ್ಧ ನಾವು ಎಣ್ಣೆ ಹಾಕೋಬೇಕ್ರಿ. ಸನ್ಫ್ಲವರ್ ಆಯಿಲ್ ಹಾಕೋಬೇಕು. ಅದು ಯಾವುದೇ ರೀತಿ ಸ್ಮೆಲ್ ಇರಲ್ಲ. ಹಂಗಾಗ್ಬಿಟ್ಟು ನೋಡಿ, ಇವಾಗ ಇದು ಕರಗಬೇಕು. ಸ್ವಲ್ಪ ತುಪ್ಪ ಎಲ್ಲ ಕರಗಿ ಕಾಯ್ಬೇಕು ಚೆನ್ನಾಗಿ. ನೋಡಿ, ಕರಗಿದ ಮೇಲೆ ಸ್ವಲ್ಪ ಎತ್ತಿಟ್ಕೋಬೇಕು. ಇದು ಲಾಸ್ಟಿಗೆ ಕೇಸರಿ ಬಾತ್ ಮಾಡಿದ ನಂತರ ಹಾಕೋದಕ್ಕೆ. ನೋಡಿ, ಇವಾಗ ಒಡಂಬಿ ದ್ರಾಕ್ಷಿ ಹುರ್ಕೋಬೇಕು. ನೀವು ಗೋಡಂಬಿ ಕೂಡ ಹಾಕೋಬೋದು. ನಾವು ಗೋಡಂಬಿ ದ್ರಾಕ್ಷಿ ಹಾಕಿದ್ದೀವಿ, ಮತ್ತು ಬಾದಾಮಿ ಕೂಡ ಹಾಕೋಬೋದು ಕಟ್ ಮಾಡಿಬಿಟ್ಟು. ನಾವು ಸೇರಿಸ್ತಿಲ್ಲ. ನಿಮ್ಮ ಫ್ರೂಟ್ಸ್, ಡ್ರೈ ಫ್ರೂಟ್ಸ್ ಎಷ್ಟಿದ್ರೂ ಹಾಕೋಬೋದು, ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಹುರ್ಕೊಂಡ್ರೆ ಸಾಕು. ನಾವು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಎತ್ತಿಟ್ಕೊತ ಇದ್ದೀವಿ. ನೋಡಿ, ಈ ರೀತಿ ಹುರ್ಕೊಂಡಿದ್ದೀವಿ ನಾವು. ಕಟ್ ಮಾಡೋದಕ್ಕೋಸ್ಕರ ನಾವು ಈ ಬೌಲಲ್ಲಿ ಒಂದು ಬೌಲು ರವೆ ತೊಗೊಂಡಿದ್ದೀವಿ. ಸೂಜಿ ರವೆ ಅಂತಾರಲ್ರಿ ಸಣ್ಣದು, ಅದು ತೊಗೊಂಡಿದ್ದೀವಿ. ನೋಡಿ, ಚಿಕ್ಕ ಬೌಲಲ್ಲಿ ತೊಗೊಂಡಿದ್ದೀವಿ ನಾವು. ಇವಾಗ ಬಿಸಿಯಾಗಿರೋಂಥ ತುಪ್ಪ ಎಣ್ಣೆಗೆ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಜಾಸ್ತಿ ಹೊತ್ತು ಕೈ ಬಿಡದ್ರಾಗೆ ತಿರುಗಿಸ್ತಾನೆ ರೀ. ಜಾಸ್ತಿ ಹೊತ್ತೇನು ಹುರ್ಕೊಳಕ್ ಹೋಗ್ಬೇಡಿ, ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಸ್ವಲ್ಪ ಕಂದು ಬಣ್ಣ ಬರ್ಬೇಕು ರವೆ, ಆ ರೀತಿ ಹುರ್ಕೊಂಡ್ರೆ ಸಾಕ್ರಿ. ಇದು ಚಿಕ್ಕ ರವೆ ಎಲ್ಲ, ಹಂಗಾಗ್ಬಿಟ್ಟು ಬೇಗ ತಳ ಹಿಡಿದು ಬಿಡುತ್ತೆ. ಹಂಗಾಗ್ಬಿಟ್ಟು ಸ್ವಲ್ಪನೇ ಹುರ್ಕೋಬೇಕು. ನೋಡಿ, ಇಷ್ಟು ಹುರ್ಕೊಂಡ್ರೆ ಸಾಕು. ಇದು ಸಪ್ರೇಟಾಗಿ ಒಂದು ಬಟ್ಲಿಗೆ ನಾವು ಎತ್ತಿಟ್ಕೊತಿದ್ದೀವಿ. ನೋಡಿ, ನಾವು ಅದೇ ಬಾಣಲಿನ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀವಿ. ಒಂದು ಬೌಲು ನೀರು ಹಾಕಿದ್ದೀವಿ. ಇವಾಗ ನಾವು ಒಂದು ಬೌಲ್ ರವೆಗೆ ಒಂದೆರಡು ಬೌಲು ಬೌಲು ಅಥವಾ ಎರಡೂವರೆ ಬೌಲು ನೀರು ಸೇರಿಸ್ಕೋಬೇಕು. ನೋಡಿ, ನಾವು ಎರಡೂವರೆ ಸೇರಿಸ್ಕೊಂಡಿದ್ದೀವಿ. ಇವು ನೀರು ಚೆನ್ನಾಗಿ ಕುದಿಬೇಕು ಇವಾಗ. ನೋಡಿ, ನಾವು ಅದಕ್ಕೀಗ ಯೆಲ್ಲೋ ಕಲರು ಫುಡ್ ಕಲರ್ ಸೇರಿಸ್ತಾ ಇದ್ದೀವಿ. ನೀರೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸೇರಿಸ್ತಾ ಇದ್ದೀವಿ. ನೋಡಿ, ನೀರು ಕುದೀತಾ ಇದೆ. ಈ ಟೈಮಲ್ಲಿ ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಇವಾಗ ಸ್ವಲ್ಪ ಸ್ವಲ್ಪ ರವೆ ಸೇರಿಸಿ ಗಂಟು ಬೀಳ್ದರಾಗೆ ನಾವು ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ಗಂಟು ಬೀಳ್ದಿರಾಗೆ ತಿರುಗಿಸ್ತಾ ಇರಬೇಕು. ಇದು ಸಣ್ಣ ರವೆ ಎಲ್ಲ ಹಂಗಾಗ್ಬಿಟ್ಟು ಬೇಗ ಗಂಟಾಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿ ತಿರುಗಿಸ್ತಾನೆ ಇರಬೇಕು. ನೋಡಿದ್ರೆ ಗಂಟೆಲ್ಲ ಹೋಯ್ತು. ಇವಾಗ ನೋಡಿ ಎಷ್ಟು ಸುಲಭ, ಎಷ್ಟು ಬೇಗನೆ ಆಗುತ್ತೆ ಕೇಸರಿ ಬಾತ್ ಮಾಡೋದು. ಒಂದು ಐದರಿಂದ ಹತ್ತು ನಿಮಿಷದಲ್ಲೇ ರೆಡಿ ಆಗಿಬಿಡುತ್ತೆ. ನೋಡ್ಬೋದು. ಇವಾಗ ಈ ಟೈಮಲ್ಲಿ ನಾವು ಸಕ್ಕರೆ ಸೇರಿಸ್ಬೇಕು. ನೋಡ್ಬೋದು, ನಾವು ಯಾವ ಬೌಲಿಂದ ರವೆ ತಗೊಂಡಿದ್ವಿ ಅದೇ ಬೌಲಿಂದ ಸಕ್ಕರೆ ಸೇರಿಸ್ತಾ ಇದ್ದೀವಿ. ಇದು ಮತ್ತೆ ಸಕ್ಕರೆ ಕರಗ್ತಾ ಕರಗ್ತಾ ತೆಳ್ಳಗಾಗುತ್ತೆ. ಇವಾಗ ಕೂಡ ಅಷ್ಟೇ ಕೈ ಬಿಡದ್ರಾಗೆ ಮಿಕ್ಸ್ ಮಾಡ್ತಾನೆ ಇರಬೇಕು ಸಕ್ಕರೆ ಸೇರಿಸಿದ ಮೇಲೆ. ನೋಡಿ, ಇವಾಗ ಸಕ್ಕರೆ ಕರಗ್ತಾ ಇದೆ. ಇನ್ನೂ ಸ್ವಲ್ಪ ಹೊತ್ತು ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಟೈಮಲ್ಲಿ ನಾವು ಹುರಿದಿಟ್ಟಿರೋಂಥ ದ್ರಾಕ್ಷಿ ಗೋಡಂಬಿನ ಸೇರಿಸ್ಬಿಟ್ಟು ಕೊನೆಯದಾಗಿ ನಾವು ಎತ್ತಿಟ್ಟಿದ್ವಲ್ರಿ ಎಣ್ಣೆ ತುಪ್ಪ ಮಿಕ್ಸ್ ಮಾಡಿರೋದು, ಅದು ಕೂಡ ಸೇರಿಸ್ಬಿಟ್ಟು ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಹಂಗಾದ್ರೆ ಕೇಸರಿ ಬಾತು ಗಟ್ಟಿ ಆಗಲ್ಲ, ಬಿಸಿ ಆರಿದ ನಂತರ ಗಟ್ಟಿ ಆಗಲ್ಲ. ಹಂಗಾಗ್ಬಿಟ್ಟು ಸ್ಮೂತಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಬೇಕು. ಇವಾಗ ನೋಡಿ, ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡು ಎಷ್ಟು ಸ್ಮೂತಾಗಿದೆ ನೋಡಿ ಕೇಸರಿ ಬಾತು. ಬಾಯಲ್ಲಿಟ್ಟರೆ ಹಂಗೆ ಕರಗೋಗ್ಬಿಡುತ್ತೆ, ಅಷ್ಟು ಸ್ಮೂತಾಗಿ ಬಂದಿದೆ. ಯಾಕಂದ್ರೆ ನಾವು ಚಿರೋಟೆ ರವೆಯಲ್ಲಿ ಮಾಡಿದ್ದೇವಲ್ರಿ, ಸಣ್ಣ ರವೆಯಲ್ಲಿ, ಅದಕ್ಕೋಸ್ಕರ. ಇವಾಗ ನಾವು ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಸರ್ವ್ ಮಾಡಿ ತೋರಿಸ್ತೀವಿ. ನೋಡಿ, ಕೇಸರಿ ಬಾತು ರೆಡಿಯಾಗಿದೆ. ನಾವು ಸರ್ವ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ನೋಡ್ರಿ, ಎಷ್ಟು ಸಿಂಪಲ್, ಎಷ್ಟು ಬೇಗನೆ ಮಾಡ್ಕೋಬೋದ್ರಿ. ಯಾವ್ದಾದ್ರು ಫಂಕ್ಷನ್ಗಳಿಗಾಗಲಿ ದೇವರ ನೈವೇದ್ಯಕ್ಕಾಗಲಿ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.